ಕೊಳವೆ ಬಾವಿಗಳಲ್ಲಿ ನೀರಿದ್ದರೂ ಬೆಳೆಗೆ ಹರಿಸಲಾಗದ ಸ್ಥಿತಿ. ನೀರಿಲ್ಲದೆ ಒಣಗುತ್ತಿರುವ ಬೆಳೆಗಳು, ಅನ್ನದಾತರು ಕಂಗಾಲು. ಹೌದು, ಇದು ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ರೇಣುಕಾಪುರ ಗ್ರಾಮದ ಉಮೇಶ್ ಸೇರಿದಂತೆ 8 ಜನ ರೈತರ ಕೊಳವೆ ಬಾವಿಗಳಲ್ಲಿ ನೀರಿದ್ದರೂ ವಿದ್ಯುತ್ ಕಂಬಗಳು ಪರಿವರ್ತಕ ಸಮೇತ ನೆಲಕ್ಕೆ ಬಿದ್ದು ಸುಮಾರು 15 ದಿನಗಳು ಕಳೆದರೂ ವಿದ್ಯುತ್ ಪರಿವರ್ತಕ ದುರಸ್ತಿಯಾಗದೇ ಇರುವುದರಿಂದ ಕೊಳವೆ ಬಾವಿಗಳಲ್ಲಿ ನೀರಿದ್ದರೂ ಕಟಾವಿಗೆ ಬಂದ ಬೆಳೆಗಳಿಗೆ ನೀರಿಲ್ಲದೆ ಒಣಗಲು ಪ್ರಾರಂಭಿಸಿವೆ. ಈಗಾಗಲೇ ರೈತರು ಅತಿವೃಷ್ಟಿ, ಅನಾವೃಷ್ಟಿಗೆ ಸಿಲುಕಿ ಬೆಳೆಗಳನ್ನು ಕಳೆದುಕೊಂಡು ಸಾಲದ ಸುಳಿಗೆ ಸಿಲುಕುವಂತಾಗಿದ್ದು, ಬೆಸ್ಕಾಂ ಇಲಾಖೆ ನಿರ್ಲಕ್ಷ್ಯಕ್ಕೆ ಕಟಾವಿಗೆ ಬಂದ ಬೆಳೆಗಳು ಒಣಗಲು ಪ್ರಾರಂಭಿಸಿದ್ದು ಅನ್ನದಾತರು ಕಂಗಾಲಾಗಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ವಿದ್ಯುತ್ ಪರಿವರ್ತಕ ದುರಸ್ತಿಪಡಿಸಿ ಅನ್ನದಾತರ ನೆರವಿಗೆ ಬರುವರೇ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ರೈತ ಉಮೇಶ್ ಏನೇಳಿದ್ದಾರೆ, ನೀವೇ ಕೇಳಿ.
ಮಾತಾಡ್ರಿ.
ಅದೇ ನಮ್ಮದು ರೇಣುಕಾಪುರ ಸರ್ವೆ ನಂಬರ್ 23, ಟ್ರಾನ್ಸ್ಫಾರ್ಮ್ ಸುಟ್ಟೋಗಿ 15 ದಿವಸ ಆಗುತ್ತೆ. ಅದಕ್ಕೆ ಜಲ್ದಿ ಅರ್ಜೆಂಟಾಗಿ ಮೆಕ್ಕೆಜೋಳ ಎಲ್ಲ ಸುಟ್ಟೋಗ್ತಿದ್ದಾವೆ. ಅದಕ್ಕೋಸ್ಕರ ದಯವಿಟ್ಟು ಟ್ರಾನ್ಸ್ಫಾರ್ಮ್ ಸರಿ ಮಾಡಿಕೊಟ್ರೆ ಜಲ್ದಿ.
ನಿಮ್ಮ ಹೆಸರು?
15 ದಿವಸ ಆಗಿತ್ತು.
15 ಸಾವಿರ ಸುಟ್ಟು.
ಹಾಂ.
ಈಗ ಬಂದಿಲ್ಲ, ಸರಿ ಮಾಡಿಲ್ಲ ಇನ್ನು?
ಎರಡು ಕಂಬಗಳು ಟ್ರಾನ್ಸ್ಫಾರ್ಮು ಸುಟ್ಟೋಗಿತ್ತು ಸರ್.
ಹಾಂ ಹಾಂ ಹಾಂ
ಆ ಕಂಬಗಳು ಹಾಕಿ ಟ್ರಾನ್ಸ್ಫಾರ್ಮ್ ಹಳೇದೇ ಇದು ಮಾಡಿದ್ರೆ ಅದು ಲೋಡ್ ಎಳಿತಾ ಇಲ್ಲ.
ಹಾಂ ಹಾಂ ಹಾಂ
ಎಲ್ಲ ವರ್ಕ್ ಆರ್ಡ್ರ್ ಎಲ್ಲ ಆಗೈತೆ.
ಹಾಂ ಹಾಂ
ಇವತ್ತು ಕೊಡ್ತೀವಿ ಅಂತ ಹೇಳಿದ್ರೆ ದಿವಸ ನಾಳೆ ನಾಳೆ ಅಂತಾರೆ.
ಹಾಂ ಹಾಂ ಹಾಂ
ಮಮತಾ ಮೇಡಮವ್ರಿಗೆ ಫೋನ್ ಮಾಡಿದರೆ ಅವರು ಫೋನ್ ಎತ್ತಿಲ್ಲ. ಅದಕ್ಕಿಂತ ಮುಂಚೆ ಬೇರೆ ನಂಬರ್ನಾಗ ಮಾಡಿದ್ವಿ, ಅವಾಗ ಎತ್ತಲಿಲ್ಲ. ಅವರು ದುರ್ಗದಾಗ ಮೀಟಿಂಗ್ನಾಗ ಇದ್ದಾರೆ ಅಂತಂದ್ರು.
ಹಾಂ ಹಾಂ ಹಾಂ
ತಿರುಗಿ ಇನ್ನೂ ಇಬ್ಬರು ಸಾಹೇಬ್ರಿಗೆ ಮಾಡಿದೆ, ಅವರು ಹಿಂಗಂದ್ರು. ಕನಿಷ್ಠ ಅಂದ್ರೆ ಒಂದು 6 ಜನಕ್ಕೆ ಹೋಗಿ ಸರ್ ಅದು.
ಹ್ಞೂ ಹ್ಞೂ
ಅದು ರೇಣುಕಾಪುರ, ಚಳ್ಳಕೆರೆ ತಾಲೂಕು, ತಳಕು ಹೋಬಳಿ, ರೇಣುಕಾಪುರ.
ಹಾಂ, ಬೆಳೆ ಏನು ಕಟಾವು ಬೆಳೆ ಹೆಂಗೈತೆ ಬೆಳೆ?
ಮೆಕ್ಕೆಜೋಳ ಆಗಿದೆ ಸರ್, ಒಣಗೋಗಿ ಬಂದೈತೆ.
ಎಷ್ಟು ದಿನದ್ದು?
ಅದೇ 15 ದಿವಸ ಆಯ್ತು ಸರ್ ಟ್ರಾನ್ಸ್ಫಾರ್ಮ್ ಸುಟ್ಟೋಗಿ.
ಬೆಳೆ ಎಷ್ಟು ದಿನದ್ದು?
ಯಾಕೆ, ಎಷ್ಟು ದಿನ ಆಯಿತು?
ಬೆಳೆ ಹಾಕಿ ಒಂದು 2 ತಿಂಗಳಾಗಿದೆ.
ಅಲ್ಲಿ ಕಟಾವು ಏನೋ ಫಸಲಿ ಬಂದೈತೆ?
ಹಾಂ, ಅಲ್ಲಿ ಫಸಲು ಬಂದೆ ಸರ್, ತೆನೆ ಬೀಳುತ್ತೆ.
ನೀರಿಲ್ಲ, ನೀರಿಲ್ಲ.
ಹಾಂ.
ಹ್ಞೂ, ಸರಿ ಆಯ್ತು.
ಏನು ಸರ್, ಸರ್ವೆ ನಂಬರ್ 23, ರೇಣುಕಾಪುರ, ಚಳ್ಳಕೆರೆ ತಾಲೂಕು, ತಳಕು ಹೋಬಳಿ, ಸರ್ವೆ ನಂಬರ್ 23. ಇದು ವಸಂತ, ಚಂದ್ರಶೇಖರ, ಹರೀಶ, ಉಮೇಶ, ಸುರೇಶ್ ಬಾಬು, ತಿಪ್ಪೇಶಿ, ಖ್ಯಾತಪ್ಪ, ರಾಮಕೃಷ್ಣ, ಇಷ್ಟು ಜನಕ್ಕೆ ಅದು ಕಲೆಕ್ಷನ್ ಆಯ್ತು ಸರ್.
ಎಷ್ಟು ಜನ?
ಹಾಂ?
ಎಷ್ಟು ಜನ?
3, 4, 5, 6, 7, 8 ಜನ.
8 ಜನ. ಆಮೇಲೆ ಇದು ಬೆಳೆ.